ಮಂಗಳೂರಿನ ಹುಡುಗಿಯೊಬ್ಬಳು ನಿರಂತರ ಏಳು ದಿವಸ ನೂರ ಎಪ್ಪತ್ತು ಗಂಟೆಗಳ ಕಾಲ ನಮ್ಮ ಭಾರತದ ಮಣ್ಣಿನ ಸೊಗಡು ನಮ್ಮ ನಾಟ್ಯ ಭರತನಾಟ್ಯದಲ್ಲಿ ನೂರ ಎಪ್ಪತ್ತು ಗಂಟೆಗಳ ನಿರಂತರವಾಗಿ ನೃತ್ಯವನ್ನು ಮಾಡಿ ವಿಶ್ವ ದಾಖಲೆಯನ್ನು ಬರೆದಂಥ ಸಂದರ್ಭ. ಈ ಸಂದರ್ಭದಲ್ಲಿ Udupi ಜಿಲ್ಲೆ ಮತ್ತು Udupi ಧರ್ಮ ಪ್ರಾಂತ್ಯ ಸಂತೋಷ ಪಡ್ತಿದೆ. ನಮ್ಮ ಸಮುದಾಯದ ಹುಡುಗಿಯೊಬ್ಬಳು ಈ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವಿಭಜಿತ ಎರಡೂ ಜಿಲ್ಲೆಗಳಿಗೂ ಕೂಡ ಇದೊಂದು ಹೆಮ್ಮೆ, ನಮ್ಮ ಸಮುದಾಯಕ್ಕೆ ಹೆಮ್ಮೆ, ನಮಗೆ ಹೆಮ್ಮೆ, ಕರಾವಳಿಗೆ ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಈ ನಿಟ್ಟಿನಲ್ಲಿ ಈ ಸನ್ಮಾನ ಕಾರ್ಯಕ್ರಮ ಕಾರ್ಯಕ್ರಮದ ಅಧ್ಯಕ್ಷರನ್ನು ಮತ್ತು ಮುಖ್ಯ ಅತಿಥಿಗಳನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಉದ್ಯಾವರ ಸನ್ಶೈನ್ ಇದರ ಅಧ್ಯಕ್ಷರು ಮತ್ತು ನಿರಂತರ ಇದರ ಅಧ್ಯಕ್ಷರಾದಂತಹ ಶ್ರೀ ಲಯನ್ ಜೆರಾಲ್ಡ್ ಪಿರೇರಾ ಮತ್ತು ರೋಷನ್ ಕಲಸ ನಿಮ್ಮಲ್ಲಿ ವಿನಿದ್ದಾರೆ. ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರನ್ನು ವಹಿಸಿರುವಂತಹ ಘನ ಪರಮಪೂಜ್ಯ ಡಾಕ್ಟರ್ ಜೆರಾಲ್ಡ್ ಐಸಕ್ ಲೋಬೋ, ನಮ್ಮ Udupi ಧರ್ಮ ಪ್ರಾಂತ್ಯದ ಬಿಷಪ್ ಫಾದರ್ ಅನಿಲ್ ಡಿಸೋಜಾ, ಉದ್ಯಾವರ ಚರ್ಚಿನ ಪ್ರಧಾನ ಧರ್ಮಗುರುಗಳು, ಲಯನ್ ಸಪ್ನಾ ಸುರೇಶ್, ಲಯನ್ ಜಿಲ್ಲೆ ಮುನ್ನೂರ ಹದಿನೇಳು ಸಿ ಇದರ ಗವರ್ನರ್, ರೆವರೆಂಡ್ ಫಾದರ್ ಡೆನಿಸ್ ಸೇಸಾ, ಸಾರ್ವಜನಿಕ ಸಂಪರ್ಕ ಅಧಿಕಾರಿ P R Udupi diocese, doctor Ronald D'Souza, ಕುಲಸಚಿವರು, Saint Aloysius ವಿಶ್ವವಿದ್ಯಾಲಯ ಪರಿಗಣಿತ ಮಂಗಳೂರು, ಸನ್ಮಾನ್ಯ Shri Anil Lobo, chairman M C C bank, ನಮ್ಮ ಬ್ಯಾಂಕ್, ಸ್ಥಳೀಯ ಪಂಚಾಯತ್ ಉದ್ಯಾವರದ ಉಪಾಧ್ಯಕ್ಷರಾದಂಥ Rajesh Kundar, Jason Dias, Mandavi builders, Wilson Fernandes, Fernandes group, doctor Sheikh Waheed, Vishwashanti Samiti Bengaluru ಇದರ ನಿರ್ದೇಶಕರು, ಶ್ರೀಮತಿ ಗೀತಾಂಜಲಿ ಸುವರ್ಣ, ರಾಷ್ಟ್ರೀಯ ಬಿಲ್ಲವ ಮಹಿಳಾ ಮಂಡಳಿ ಅಧ್ಯಕ್ಷೆ, ಶ್ರೀ ಕೃಷ್ಣಮೂರ್ತಿ ಆಚಾರ್ಯ, ಸಮಾಜ ಸೇವಕರು, ರೊನಾಲ್ಡ್ ಅಲ್ಮೇಡಾ, ಕಥೋಲಿಕ್ ಸಭಾ Udupi ಪ್ರಾಂತ್ಯ, ರಾಯನ್ ಸುವಾರಿಸ್, ಉದ್ಯಾವರೈಟ್ಸ್ ಯುಎಇ ದುಬೈ ಕಾರ್ಯದರ್ಶಿ, ರೋವಿನ್ ಪಿರೇರಾ, ಐಸಿಎಂ Udupi ವಲಯದ ಅಧ್ಯಕ್ಷ, ಶ್ರೀ ನಾಗೇಶ್ ಕುಮಾರ್, ಹಿರಿಯ ರಂಗಕರ್ಮಿ ಮತ್ತು ತುಳು ಸಾಹಿತ್ಯ ಅಕಾಡೆಮಿ ಇಲ್ಲಿನ ಸದಸ್ಯರು. ಇವರನ್ನು ಈ ಪೂಜ್ಯರನ್ನ ಅತಿಥಿ ಅಭ್ಯಾಗತರು ಕಾರ್ಯಕ್ರಮದ ಸಂಯೋಜಕರಾದಂತಹ ನಿರಂತರ ಉದ್ಯಾವರ ಮತ್ತು ಲಯನ್ಸ್ ಕ್ಲಬ್ ಉದ್ಯಾವರ ಇದರ ಅಧ್ಯಕ್ಷರು ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ಕೇಳಿಕೊಳ್ಳ ಸಂಗೀತ. ಆದರೆ ಈ ಹುಡುಗಿ ಎರಡೂವರೆ ವರ್ಷದಾಗಲೇ ನೋಡಿದ್ದು ಶಾಸ್ತ್ರೀಯ. ಕರ್ನಾಟಕದ ಹದಿನೆಂಟು ವಿಶೇಷ ನಗರಗಳಲ್ಲಿ ವಿಶೇಷ ರೆಮೋನಾ ಇವೆಟಾ ಪೆರೇರಾ, ತಾವೆಲ್ಲರೂ ಎದ್ದು ನಿಂತು ಅವರನ್ನ ವೇದಿಕೆಗೆ ಸ್ವಾಗತ ಮಾಡಬೇಕಾಗಿ ಕೇಳ್ಕೊಳ್ಳ.
ಈ ಸುಂದರ ಸಮಾರಂಭದಲ್ಲಿ ನಮ್ಮ ಜೊತೆ ಆ, ವೇದಿಕೆಯಲ್ಲಿರುವಂತಹ ಮಹಾರಾಣಿ ಕುಮಾರಿ ರೆಮೋನಾ ಪಿರೇರಾ, ಆ, ಏಳು ದಿನ ನೂರ ಎಪ್ಪತ್ತು ಗಂಟೆ, ಹೆಚ್ಚು ಕಮ್ಮಿ ಅರ್ಧ ಗಂಟೆ ನಿಲ್ಲಕ್ಕೆ ಕಷ್ಟಪಡುವಂತಹ ಈ ಕಾಲದಲ್ಲಿ ಏಳು ದಿನ ನಿರಂತರವಾಗಿ ಭರತನಾಟ್ಯದ ಮೂಲಕವಾಗಿ ವಿಶ್ವ ಆಯಾ ಸಂದರ್ಭದಲ್ಲಿ ಮಲಗಿದ್ರು ಕೂಡ ರೆಮೋನಾ ಮಾತ್ರ ತನ್ನ ನೃತ್ಯದ ಮೂಲಕವಾಗಿ ತನ್ನ ಸಾಧನೆಯನ್ನು ವಿಶ್ವಕ್ಕೆ ಪರಿಚಯಿಸಿದ್ದಾರೆ. ನಾವು ಸನ್ಮಾನ ಮಾಡುತ್ತೇವೆ ಹೇಳಿದಾಗ ಅವರು ಪ್ರೀತಿಯಿಂದ ಇವತ್ತು ಪರವಾಗಿ ಹಾಜರೆಲ್ಲರ ಪರವಾಗಿ ಕುಮಾರಿ ರೆಮೋನಾ ಪಿರೇರಾ ಅವರಿಗೆ ಈ ಸಂಭ್ರಮದ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಪ್ರಥಮವಾಗಿ ನೆರೆದ ತಮ್ಮೆಲ್ಲರ ಪರವಾಗಿ ವಿಶ್ವ ದಾಖಲೆಯನ್ನು ಸ್ಥಾಪಿಸಿದಂಥ ಕುಮಾರಿ ರೆಮೋನಾ ಪಿರೇರಾ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೂರ ಎಪ್ಪತ್ತು ಗಂಟೆಗಳ ಶಾಸ್ತ್ರೀಯ ನೃತ್ಯ, ನಿಜವಾಗಿಯೂ ಇದೊಂದು ವಿಶ್ವ ದಾಖಲೆ. ತಮ್ಮ ಮೂರನೇ ವಯಸ್ಸಿನಲ್ಲಿ ನೃತ್ಯವನ್ನು ಅವರು ಆರಂಭಿಸಿದರು, ಅಥವಾ ಈ ಕಲೆಗೆ ತಮ್ಮ ಒಂದು ಅಭಿರುಚಿಯನ್ನು ಅವರು ತೋರಿಸಿದರು. ಅಂದಿನಿಂದ ಇಂದಿನವರೆಗೆ ಈಗ ಹತ್ತೊಂಬತ್ತನೇ ಪ್ರಾಯ ವರ್ಷ ಅವರಿಗೆ ಸತತವಾಗಿ ಅಭ್ಯಾಸವನ್ನು ಮಾಡಿದರ ಫಲವಾಗಿ ಅವರು ಈ ವಿಶ್ವ ದಾಖಲೆಯನ್ನು ಸ್ಥಾಪಿಸಲು ಸಾಧ್ಯವಾಗಿದೆ.
ವಂದನೀಯ ಫಾದರ್ ಡೇನಿಸ್ ಐದು ಡಿ ಹೇಳಿದರು, ನಾನು ಅಷ್ಟು ಹೇಳಲಿಕ್ಕೆ ಹೋಗೋದಿಲ್ಲ. ಮೊದಲನೇದಾಗಿ ಆ ಪ್ರತಿಭೆಯನ್ನು ತಮ್ಮ ಎಳೆಯ ವಯಸ್ಸಿನಲ್ಲಿ ಗುರುತಿಸಲು ಅವರಿಗೆ ಸಾಧ್ಯವಾಯಿತು. ಪ್ರತಿಯೊಬ್ಬರಿಗೂ ದೇವರು ಒಂದು ವಿಶೇಷ ಪ್ರತಿಭೆಯನ್ನು ನೀಡುತ್ತಾರೆ. ಆದರೆ ಅದನ್ನು ಗುರುತಿಸುವವರು ಬಹುತೇಕ ಅತಿ ವಿರಳ ಮಂದಿ. ಗುರುತಿಸಿದರೆ ಪ್ರಪಂಚದಲ್ಲಿ ಅವರು ಸ್ಥಾನವನ್ನು ಪಡೆಯಲು ಸಾಧ್ಯ. ಆದರೆ ಅನೇಕರಿಗೆ ಈ ಭಾಗ್ಯ ಲಭಿಸುವುದಿಲ್ಲ. ಆ ಭಾಗ್ಯ ಕುಮಾರಿ ರೆಮೋನಾ ಪಿರೇರಾ ಇವರಿಗೆ ದೇವರು ಕರುಣಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೆ ಅವರು ಸತತವಾಗಿ ಅಭ್ಯಾಸ ಮಾಡಿದ್ದಾರೆ. ಅದರ ಹಿಂದೆ ಕಠಿಣ ಪರಿಶ್ರಮವಿದೆ. ಇಲ್ಲದೆ ಹೋದಲ್ಲೇ ಸಾಧಿಸಲು ಅಸಾಧ್ಯ. ನಾವು ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕಾದರೆ ಯಾವುದೇ ಕ್ಷೇತ್ರವಿರಲಿ, ಒಂದೇ ಒಂದು ಮಂತ್ರ ಯಾವಾಗಲೂ ನಮ್ಮ ಮೊದಲನೇ ರಾಷ್ಟ್ರಾಧ್ಯಕ್ಷರಾದಂಥ ಅಬ್ದುಲ್ ಕಲಾಂ ಹೇಳುತ್ತಿದ್ದರು. ಅದು ಯಾವುದೆಂದರೆ hard work, hard work, hard work. ಅದೇ ಅವರ ಯಶಸ್ಸಿನ ಗುಟ್ಟು. ಕಠಿಣ ಪರಿಶ್ರಮದ ಮೂಲಕ ಇವತ್ತು ವರ್ಲ್ಡ್ ಗೋಲ್ಡನ್ ಬುಕ್ ಇದರಲ್ಲಿ ಅವರು ತಮ್ಮ ಹೆಸರನ್ನು ದಾಖಲಿಸಿದ್ದಾರೆ. ಎರಡನೇದಾಗಿ ಒಂದು ಕನಸು, ಅದನ್ನು ನನಸು ಮಾಡಲು ಆ ಒಂದು ಸ್ಥ ಆತ್ಮಸ್ಥೈರ್ಯ ಅಂತ ಹೇಳ್ತೇವೆ ನಾವು, ಸೆಲ್ಫ್ ಕಾನ್ಫಿಡೆನ್ಸ್ ಅವರಲ್ಲಿತ್ತು. ಅನೇಕರು ಬಹುಶಃ ಇದು ಆಗದ ವಿಷಯ ಅಂತ ಭಾವಿಸಿದರು. ಆದರೆ ಸತತ ಏಳು ದಿವಸ ವಿರಾಮವಿಲ್ಲದೆ, ವಿಶ್ರಾಂತಿ ಬಯಸದೆ ನೃತ್ಯ ಮಾಡುವುದೆಂದರೆ ಅದು ಊಹಿಸಲಿಕ್ಕೂ ಅಸಾಧ್ಯ. ಆದರೆ ಅದನ್ನು ಈ ಕಿರು ವಯಸ್ಸಿನಲ್ಲಿ ಅವರು ಸಾಧಿಸಿದ್ದಾರೆ. ತಮ್ಮ ಹೆಸರನ್ನು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮಗದೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸುವಾಗ ದೇವರು ಅವರನ್ನು ಹರಸಲಿ ಹಾಗೂ ಅವರ ಪಯಣ ಇನ್ನೂ ಮುಂದುವರಿಯಲಿ, ಹೆಚ್ಚಿನ ಯಶಸ್ಸನ್ನು ಅವರು ಕಾಣುವಂತಾಗಲಿ. ಅವರ ಈ ಸಾಧನೆಯಿಂದ ನಾವೆಲ್ಲರೂ ಇಂದು ಹೆಮ್ಮೆ ಪಡುತ್ತೇವೆ.
ಅವರು, ನಾನು ಹೇಳಿದ್ದೆ, ಮೂರನೇ ವಯಸ್ಸಿನಲ್ಲಿ ಇದನ್ನು ಆರಂಭಿಸಿ ಇಷ್ಟ ತನಕ ಅದನ್ನು ಪೋಷಿಸಿ ಬೆಳೆಸಿ ಒಂದೇ ರೀತಿಯಲ್ಲಿ ತಮ್ಮ ಜೀವನದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಮುಂದೆ ಕೂಡ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಅವರಿಗೆ ದೊರಕುವಂತಾಗಲಿ.
ಇಲ್ಲಿ ಉದ್ಯಾವರಕ್ಕೆ ಕರೆದು ನನ್ನ ಸಾಧನೆಯನ್ನು ಪರಿಗಣಿಸಿ ನನ್ನನ್ನು ಸನ್ಮಾನಿಸಿದ ನಿರಂತರ್ ಉದ್ಯಾವರ್ ಮತ್ತೆ ಲಯನ್ಸ್ ಕ್ಲಬ್ ಉದ್ಯಾವರ್ ಸನ್ಶೈನ್ ಸಂಸ್ಥೆಯವರಿಗೆ ನನ್ನ ಧನ್ಯವಾದಗಳು. ನನ್ನನ್ನು ಸಂಪರ್ಕಿಸಿ ಇಲ್ಲಿ ಬರುವಂತೆ ಮಾಡಿದ ಶ್ರೀ ಮೈಕಲ್ ಡಿಸೋಜ ಅವರಿಗೆ ಧನ್ಯವಾದಗಳು. ಇವರು ನನಗೆ ಅವರ ಸಂಸ್ಥೆಯ ಮೂಲಕ ಒಮ್ಮೆ ಸುರತ್ಕಲ್ ಹಾಗೂ ತಾಜ್ ವಿವಾಂತದಲ್ಲಿ ಕಾರ್ಯಕ್ರಮ ನೀಡುವ ಮೂಲಕ ನನ್ನ ನೃತ್ಯ ಸಾಧನೆಯನ್ನು ಪ್ರೋತ್ಸಾಹಿಸಿ ಆ, ನೀಡಿರುತ್ತಾರೆ. ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ್ ಪುರಸ್ಕಾರ ಪ್ರಶಸ್ತಿ ಬಂದ ಸಮಯದಲ್ಲೂ ನನ್ನನ್ನು ಉದ್ಯಾವರ ಈ ದೇವಾಲಯದಲ್ಲಿ ನಿರಂತರ ಉದ್ಯಾವರ್ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಿದ್ದಾರೆ. So <laughs> I would love to thank everyone, and um, one thing I would love to mention is my guru, Doctor Sri Vidya, who I also call her as Ma. She's busy, so she couldn't come. So her mother, she's here. She's also my guru. With her, my best friend's mom, my friends, my family, I can say, my friends from college, and um, everyone. Thank you so much. I would love to take a minute to say about my college, Saint Aloysius deemed to be University, because this one seventy hour record wouldn't be possible without their support. I went over there, I went to the Vice Chancellor and uh, Registrar, sir. I went saying I would start, like I would make a record of twenty-four hours. And they never thought, like the, uh, there was never a second thought. ಅವರು ಓಕೆ ಅಂತ ಹೇಳಿದ್ರು and we moved forward. But immediately the next day I went and told them, sir, ನಾನು one seventy hours record ಮಾಡ್ತೇನೆ. So I want your support. And they were again, without any second thought, they said okay, but they were only concerned about my health and uh, in any in any field during that record, whether uh, sir ಹೇಳಿದಾಗೆ, when it came to generator, petrol, electricity, everything, college looked after that. And um, Ronald sir, I used to go near him every day and I should be like, sir, this, this and all is there. He was like, Remona, don't worry about it. We will take care about it. Why are you worried? You just focus on your dance, focus on your health. So I am grateful to Saint Aloysius Deemed to be University. And uh, I am proud Leo member. Leo, those who don't know, it's a group of young youths of Lions Club, and I'm a proud Leo member. And uh, finally, I would love to thank every single ನಮ್ಮ ತುಳುನಾಡಿನ ಜನಕ್ಲೇನ ಯಾನ್ ಧನ್ಯವಾದ ಪನೊಂದುಲ್ಲೆ. ದಾಯೆ ಪಂಡ ಇಂದು record, when I was doing this record, ಮಾತೆರ್ಲ ಅಲ್ಪ ಬತ್ತಿತ್ತೆರ್, and specially the bishops, priests, M L A, ministers ಮಾತೆರ್ಲ ಬತ್ತಿತ್ತೆರ್, but not with their social position. They came as a pure art lover. At that moment, ನಮ್ಮ ತುಳುನಾಡು, it was united, and I am grateful for all your support. ಯಾನ್ ಮಾತ್ರೆಗ್ಲ ಧನ್ಯವಾದ ಪನೊಂದುಲ್ಲೆ. Thank you, thank you so much.
Therefore, four D's. Dennis Desala, four D's ಅವ್ರು ಅಲ್ಲ. First, devotion for what you do. ನಾನು ಈಗ ತಾನೇ ಗಮನಿಸಿದೆ, ರೆಮೋನಾ ಆ ಕಾಲ್ಗೆಜ್ಜೆಗಳನ್ನು ತೊಡುವ ಮೊದಲು ನಮಸ್ಕರಿಸಿದರು, ವೇದಿಕೆಗೆ ಬರುವ ಮೊದಲು ನಮಸ್ಕರಿಸಿದರು. That is the devotion. I been to Bangalore for quite a few recordings. Every instrumentalist, before he plays the instrument, ಅವರು ನಮಸ್ಕರಿಸ್ತಾರೆ. ಸರಸ್ವತಿ ಕಲಾದೇವತೆಗೆ ನಮಸ್ಕಾರ. You need devotion for whatever you do. Second, discipline. ಶಿಸ್ತಂತೂ ಖಂಡಿತ ಬೇಕು, ಎಲ್ರಿಗೂ ಬೇಕು. Third one is dedication. ನಮ್ಮ ರಿಜಿಸ್ಟ್ರಾರ್ ಅವರು ಉಲ್ಲೇಖ ಮಾಡಿದ್ದಾರೆ dedication. Fourth one is determination, and the fifth D is daring. You should be daring also. ಅವ್ರು ಹೇಳಿದರು, ನಾನು ಒನ್ ಸೆವೆಂಟಿ ಅವರ್ಸ್ ಅಂತ ನನಗೆ ನಂಬಲಿಕ್ಕೆ ಆಗಲಿಲ್ಲ. ನಮ್ಮ ಸಂದೇಶಕ್ಕೆ ಪಾರ್ಟ್ ಟೈಮ್ ಕ್ಲಾಸ್ಗೆ ಬರ್ತಾರೆ ಕೆಲವರು ಹೆತ್ತವರು, ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು. ಒಂದು ವಾರದಲ್ಲಿ ಭರತನಾಟ್ಯಂ ಕಲಿಸ್ತೀರಾ? ಅದು ಆಗುದಿಲ್ಲ, ನೀವು ಹಿಂದಕ್ಕೆ ಹೋಗಿ ಅಮ್ಮ ಅಂತ ನಾನು ಹೇಳುದು.
No one becomes an artist overnight. one seventy hours is her courage. She is daring, and that, therefore I say she can achieve many more things. ನಮ್ಮ ಎಲ್ಲರಿಗೂ ಜೀವನದಲ್ಲಿ ಈ ಐದು ಡಿ ಇರಲಿ. First one is devotion, discipline, dedication, determination. We should be daring. Many congratulations, all the very best. Thank you.
ಅದನ್ನು ಆಯೋಜಿಸಿದ ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ ಹಾಗೂ ನಿರಂತರ ಉದ್ಯಾವರ ಇವರಿಗೆ ಚಪ್ಪಾಳೆಯೊಂದಿಗೆ ನಾನು ಅಭಿನಂದಿಸ್ತೇನೆ. ಹಾಗೂ ಇಲ್ಲಿ ನೆರೆದಿರುವ ನಿಮ್ಮೆಲ್ಲರ ಪರವಾಗಿ ಕುಮಾರಿ ರೆಮೋನಾ ಪಿರೇರವರಿಗೆ ಚಪ್ಪಾಳೆಯೊಂದಿಗೆ ನಾನು ಅಭಿನಂದಿಸ್ತೇನೆ. ದೇವರ ಆಶೀರ್ವಾದಗಳನ್ನು ಇವರ ಮೇಲೆ ನಾನು ಬೇಡ್ತೇನೆ. ಬಿಷಪ್ ಸ್ವಾಮಿಗಳಿದ್ದಾರೆ ಎಲ್ಲರಿಗೂ ಆಶೀರ್ವಾದ ನೀಡಲು. ಹಾಗಿರುವಾಗ ಈ ಪ್ರತಿಭೆಯು ಇನ್ನೂ ಬೆಳಗಲಿ, ಈ ಪ್ರತಿಭೆಯ ಮುಖಾಂತರ ನಮ್ಮ ಸಮಾಜಕ್ಕೆ, ವಿಶ್ವಕ್ಕೆ ಹೆಸರು ಬರಲಿ, ಖ್ಯಾತಿ ಬರಲಿ ಹಾಗೂ ದೇವರು ಕೊಟ್ಟಂತಹ ಎಲ್ಲ ವರಗಳು ಅವರ ಮುಖಾಂತರ ದೇವರಿಗೆ ಮಹಿಮೆ ಆಗುವಂತಹ ಒಂದು ರೀತಿಯಲ್ಲಿ ಪ್ರದರ್ಶಿತಗೊಳ್ಳಲಿ ಎಂಬುದಾಗಿ ಆಶಿಸುತ್ತಾ.
ಮತ್ತು ಅವರ ಛಲದಿಂದ ನಿದ್ದೆ ಇಲ್ಲ, ಊಟ ಇಲ್ಲ, ಪ್ರತಿ ಮೂರು ಗಂಟೆಗೆ ಕೇವಲ ಹದಿನೈದು ನಿಮಿಷಗಳ ವಿರಾಮ. ಇಂಥ ಒಂದು ಸಾಧನೆಯನ್ನು ತಾನು ಮಾಡುತ್ತೇನೆ ಎಂಬುದು ಎಂಬುದರ ಬಗ್ಗೆ ನಿರ್ಧಾರ ತಗೊಂಡದ್ದೇ ಅವರಿಗೆ ಅವರು ಅಭಿನಂದನಾರ್ಹರು. ಆ ನಿರ್ಧಾರ ತಗೊಂಡು ಆ ಕಠಿಣ ಪರಿಶ್ರಮ, ಛಲ, ದೃಢತೆ ನಾವು ಪ್ರತಿದಿನ ನೋಡಿದ್ದೇವೆ. ರಾತ್ರಿ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ. ಆದರೆ ಅವರು ಅವರ ನೃತ್ಯದ ಸ್ಫೂರ್ತಿ, ನೃತ್ಯ ಮಾಡುವ ರೀತಿ ಎಂದೂ ಬದಲಾಗಿಲ್ಲ. This is what we call the commitment towards passion. ಇದು ಸಾಧನೆ ಆದ ಮೇಲೆ ಅವರಿಗೆ ನಾವೊಂದು ಅಭಿನಂದನಾ ಕಾರ್ಯಕ್ರಮ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವದಲ್ಲಿ ಮಾಡಿದೆವು. ವಿಶ್ವವಿದ್ಯಾಲಯದ ಚರಿತ್ರೆಯಲ್ಲಿ ನೂರ ನಲವತ್ತಾರು ವರ್ಷಗಳ ಚರಿತ್ರೆಯಲ್ಲಿ ಪ್ರಪ್ರಥಮ ಬಾರಿ ಆರು ಸಾವಿರ ಮಕ್ಕಳು ಎಲ್ಲ ಒಟ್ಟು ಸೇರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಆ ಆರು ಸಾವಿರ ಮಕ್ಕಳ ಪ್ರತಿಯೊಂದು ಭಾವನೆ ಹೀಗಿತ್ತಂದ್ರೆ, ರೆಮೋನಾ ಸಾಧಿಸಿದ್ದಲ್ಲ, ನಾವೆಲ್ಲರೂ ಸಾಧಿಸಿದೆವು, ಇಡೀ ವಿಶ್ವವಿದ್ಯಾಲಯ ಸಾಧಿಸಿತು, ಇಡೀ ಮಂಗಳೂರು ಸಾಧಿಸಿತು, ಇಡೀ ನಮ್ಮ ದಕ್ಷಿಣ ಕನ್ನಡ Udupi ಜಿಲ್ಲೆ ಸಾಧಿಸಿತು. ಆದ್ರಿಂದ ಮಂಗಳೂರು, ದಕ್ಷಿಣ ಕನ್ನಡ, Udupi ಜಿಲ್ಲೆ, ಸಂತ ಅಲೋಷಿಯಸ್ ಇದ್ದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದವರು ರೆಮೋನಾ ಪಿರೇರಾ ಇವರು, ಅವರು ಅಭಿನಂದನಾರ್ಹರು. ಆದ್ರಿಂದ ಈ ಆರು ಸಾವಿರ ಮಕ್ಕಳು, ಈ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ಫಾಲೋ ಮಾಡುವ ಸಾವಿರಾರು ಅಭಿಮಾನಿಗಳು, ಅವರಿಗೆಲ್ಲರೂ ರಮೋನಾ ಎವೆಟ್ ಪಿರೇರಾ ರೋಲ್ ಮಾಡೆಲ್.
ನಮ್ಮ ಮಹಿಳೆಯರಿಗಂತೂ ತುಂಬಾ ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇನ್ನೂ ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಾಧನೆಗಳನ್ನು ನೀವು ಮಾಡಿ ನೀವು ಪ್ರಶಸ್ತಿಗಳನ್ನು ಪಡೆಯಿರಿ ಅಂತ ಸಮಸ್ತ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಸಿಯ ಸರ್ವ ಸದಸ್ಯರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ Udupi ಶ್ರೀಕೃಷ್ಣನ ನಾಡಿಗೆ ಬಂದು ಇವತ್ತು ನೀವು ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದೀರಿ. ಶ್ರೀಕೃಷ್ಣ ಪರಮಾತ್ಮನ ಕೃಪೆ ಯಾವಾಗಲೂ ಸದಾ ನಿಮ್ಮ ಮೇಲೆ ಇರಲಿ, ಖಂಡಿತ ಇರ್ತದೆ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಕೂಡ ಅವಕಾಶ ಮಾಡಿಕೊಟ್ಟ ಉದ್ಯಾವರ ಸನ್ಶೈನ್ನ ಅಧ್ಯಕ್ಷರು ಹಾಗೂ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿಜವಾಗಿ ಒಂದು ಸೂಕ್ತವಾದ ಮತ್ತು ಅತ್ಯಂತ ಆತ್ಮೀಯವಾದ ಕಾರ್ಯಕ್ರಮ ಅಂತ ನಾನು ಹೇಳುವ ಸಂತೋಷ ಪಡ್ತೇನೆ. ಯಾಕಂತ ಹೇಳಿದ್ರೆ ರೆಮೋನಾ ಪಿರೇರಾ ಅವರ ನೂರ ಎಪ್ಪತ್ತು ಗಂಟೆಗಳ ಒಂದು ಅವರ ಈ ಪ್ರದರ್ಶನದ ಸಮಯದಲ್ಲಿ ನಾನು ಸಹ ಅಲ್ಲಿ ಭಾಗಿಯಾಗಿದ್ದೆ. ಆ ವಿಶೇಷವಾಗಿ ನನಗೆ ಸಹ ವಿಶೇಷ ಸಂತೋಷ ಆಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಒಂದು ಈ ಪ್ರಪಂಚದಲ್ಲಿ ಆ ಇಂಥ ಒಂದು, ಯಾಕಂತ ಹೇಳಿದ್ರೆ ನೂರ ಇಪ್ಪತ್ತೇಳು ಗಂಟೆ ಇತ್ತು, ನೂರ ಎಪ್ಪತ್ತು ಅವರ್ಸ್ ಒಂದು ಸಾಧನೆ ಮಾಡಿ ಈ ಅವರ ಭರತನಾಟ್ಯ, ಅವರ ಏನು ಟ್ಯಾಲೆಂಟ್ಸ್ ಉಂಟು ಅದರಲ್ಲಿ ಒಂದು ಚರಿತ್ರೆ ಮಾಡಿದ್ದು ನೋಡಿದೆ. ಆದ್ರೆ ಇದೊಂದು ಒಂದು ವಿಶೇಷವಾಗಿ ನಮಗೆ ಒಂದು ನಮ್ಮ ಈ ಕರಾವಳಿ ಜಿಲ್ಲೆಗೆ ಒಂದು ಸಂತೋಷ ಆಗಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ನಾನು ಇದನ್ನು ಈ ಇವರ ಒಂದು ವಿಶೇಷ ಪ್ರತಿಭೆಯನ್ನು ನಾನು ನೋಡಿದ್ದೇನೆ. ಯಾಕಂತ ಹೇಳಿದ್ರೆ ಪ್ರಧಾನಮಂತ್ರಿಯಿಂದ ಹಿಡಿದು ಈ ಗ್ರಾಮ ಪಂಚಾಯತ್ ಒಳಗೆ ಅವರು ಸನ್ಮಾನ ಪಡೆದ ಒಂದು ವ್ಯಕ್ತಿ. ಯಾಕಂತ ಹೇಳಿದ್ರೆ ಅವರು ಮುಂದಿನ ದಿನಗಳಲ್ಲಿ ಇದೊಂದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾತ್ರ ಅಲ್ಲದೆ ಮುಂದಿನಗಳಲ್ಲಿ ಮುಂದಿನ ದಿವಸಗಳಲ್ಲಿ ಪದ್ಮ ವಿಭೂಷಣ, ಪದ್ಮಭೂಷಣ ಪ್ರಶಸ್ತಿ ಸಹ ಇವರಿಗೆ ಲಭುವಂತ ಲಭಿಸುವಂತ ಆಗಲಿ ಅಂತ ನಾನು ಶುಭ ಹಾರೈಸುತ್ತೇನೆ. ರೆಮೋನಾ ಪಿರೇರಾ ಇವತ್ತು ಒಂದು ಚರಿತ್ರೆ ಬರೆದಿದ್ದಾರೆ. ಆ ಚರಿತ್ರೆಯ ಮೊದಲು ಕ್ರೆಡಿಟ್ ಹೋಗುವುದು ಅವರ ತಾಯಿಗೆ ಮತ್ತು ಅವರನ್ನು ಎನ್ಕರೇಜ್ ಮಾಡಿದಂತಹ ಸೈಂಟ್ ಅಲೋಷಿಯಸ್ ಯೂನಿವರ್ಸಿಟಿಗೆ ಅಂತ ನಾನು ಹೇಳಲು ಸಹ ಈ ವೇಳೆ ಬಯಸುತ್ತೇನೆ.